ಇವತ್ತು ನಾನೀ ಮಾರ್ಕೆಟ್ನಲ್ಲಿ ಬಂದಿರತಕ್ಕಂಥದ್ದು ಹೂ ಮಾರೋರು ಕಾಯಿ ಮಾರುವವರು ಹಣ್ಣು ಮಾರುವವರು ಉಳಿದಂಥ ವ್ಯಾಪಾರಸ್ಥರಿಗೆ ಮಾರ್ಕೆಟ್ನಲ್ಲಿ ಬಂದಿರತಕ್ಕಂಥದ್ದು ಇವತ್ತು ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಂದಿದೆ ಅದರ ಜೊತೆಯಲ್ಲಿ ನಾನು ಅಭ್ಯರ್ಥಿ ಆದದ್ದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಿ ಆಶೀರ್ವಾದ ಮಾಡಿ ನರೇಂದ್ರ ಮೋದಿಜಿಯವರ ಕೈಗಳನ್ನ ಬಲಪಡಿಸಿ ಅಂತ ವಿನಂತಿ ಮಾಡಲಿಕ್ಕೆ ಬಂದಿದ್ದೀನಿ ಕಾಂಗ್ರೆಸ್ನವರು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಜನರ ಮನಸ್ಸನ್ನು ಕೆಡಿಸಿ ದೀನದಲಿತರ ಮನಸ್ಸನ್ನು ಕೆಡಿಸಿ ಓಟ್ ಪಡಿಬೇಕಂತಾರೆ ಯಾಕಂದ್ರೆ ಅರವತ್ತು ವರ್ಷ ಆಡಳಿತ ಮಾಡಿದವರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿಕ್ಕೆ ಆಗಿಲ್ಲ ಅವರಿಗೆ ದಲಿತರಿಗೆ ಏನು ಮಾಡಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದ ಜನರಿಗೆ ಏನು ಮಾಡಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಇಂಥ ಸುಳ್ಳು ಸುದ್ದಿಗಳನ್ನು ಹರಡುವುದ್ರ ಮೂಲಕ ವೋಟ್ ಬ್ಯಾಂಕ್ ಮಾಡಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ ಇದನ್ನು ನಾನು ಮೊಟ್ಟ ಮೊದಲಿಗೆ ಖಂಡಿಸ್ತೀನಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಈ ದೇಶದ ಮೊಟ್ಟ ಮೊದಲನೇ ಪ್ರಧಾನಮಂತ್ರಿ ಹೇಳಿದ್ದೇನು ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನೇ ಧರ್ಮ ಗ್ರಂಥ ಅಂತ ಹೇಳಿದಾರೆ ನೆಹರು ಹೇಳಿದ್ರ ಇಂದಿರಾ ಗಾಂಧಿ ಹೇಳಿದ್ರ ರಾಹುಲ್ ಗಾಂಧಿ ಹೇಳಿದ್ರ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರ ಯಾರು ಹೇಳಿದರು ಈ ದೇಶದ ಧರ್ಮ ಅಂತ ಹೇಳಿದವರು ಮೋದಿ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ ಅಲ್ಲ ಮೊದಲನೇ ಬಾರಿಗೆ ಲೋಕಸಭೆ ಪ್ರವೇಶ ಮಾಡಬೇಕಾದ್ರೆ ಲೋಕಸಭೆ ಬಾಗಿಲ ಮೆಟ್ಟಲಿಗೆ ಒಂದು ದಯವಿಟ್ಟು ಸುಮ್ಮನೆ ಇರಬೇಕು ಬಾಗಿಲಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿದರು ಮಂಡಿಗಾಲು ಊರಿ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಶ್ರೇಷ್ಠ ಸಂವಿಧಾನದಿಂದ ನಾನು ಈ ದೇಶದ ಪ್ರಧಾನಮಂತ್ರಿ ಆದೆ ನನ್ನಂಥ ಚಾ ಮಾರುವವನು ಮಗ ಚಹ ಮಾರುವವ ನಾನು ಈ ದೇಶದ ಪ್ರಧಾನಮಂತ್ರಿ ಆದೆ ಅಂತ ಹೆಮ್ಮಿಂದ ಹೇಳಿದರು ಯಾವತ್ತೂ ಕೂಡ ಧಾರ್ಮಿಕ ಭಾವನೆ ಜಾತಿ ಭಾವನೆಗಳನ್ನ ಮುನ್ನಲ್ಲಿಗೆ ತರಲಿಲ್ಲ ಈ ದೇಶದ ಒಬ್ಬ ಶ್ರೇಷ್ಠ ಹಿಂದುಳಿದ ವರ್ಗದ ನಾಯಕ ಯಾರಾದರೂ ಇದ್ದರೆ ಅವರು ನರೇಂದ್ರ ಮೋದಿ ಅವ್ರು ಯಾವತ್ತೂ ಜಾತಿ ಧರ್ಮದ ಹೆಸರು ಹೇಳಲಿಲ್ಲ ದೇಶ ಅಭಿವೃದ್ಧಿ ಆಗಬೇಕು ದೇಶಕ್ಕೆ ನ್ಯಾಯ ಸಿಗಬೇಕು ಪ್ರಪಂಚದ ಎಲ್ಲ ಸ ರಾಷ್ಟ್ರಗಳಿಗಿಂತಲೂ ಭಾರತ ಶ್ರೀಮಂತ ಆಗಬೇಕು ಜನ ಬಡತನ ಮುಕ್ತ ಆಗ್ಬೇಕು ಅವ್ರ ಕಾಲದಲ್ಲಿ ಹತ್ತು ವರ್ಷದ ಆಡಳಿತದಲ್ಲಿ ಇಪ್ಪತ್ತೈದು ಕೋಟಿ ಜನ ಬಡತನ ರೇಖೆಗಿಂತಲೂ ಮೇಲೆ ಬಂದಿದ್ದಾರೆ ಇದು ನರೇಂದ್ರ ಮೋದಿ ಅವ್ರ ಸಹ ತೆಗೆದ್ ಕಣ್ಣಿದ್ರೆ ಕಣ್ ತೆಗೆದ್ ನೋಡಿ ನೋಡಿ ಗ್ಯಾರಂಟಿ ಆಧಾರದ ಮೇಲೆ ಬೋಟ್ ಕೇಳುದು ಜನರಿಗೆ ಮೋಸ ಮಾಡ್ದಂಗೆ ದೇಶದ ಅಭಿವೃದ್ಧಿ ಹತ್ತು ತಿಂಗಳ ಸಿದ್ದರಾಮಯ್ಯ ಅವ್ರ ಸಹ ಕಾಂಗ್ರೆಸ್ ಸರ್ಕಾರ ಬಂದು ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಮಾಡಿಲ್ಲ ಒಂದೇ ಒಂದು ರೂಪಾಯಿದ ಅನುದಾನ ಕೊಟ್ಟಿಲ್ಲ ಅವರು ಶಾಸಕರೇ ಮುಖ ಮುಚ್ಚಿಕೊಂಡು ಓಡಾಡ್ತಾ ಇದ್ದಾರೆ ಅವರು ಶಾಸಕರು ಹೇಳ್ತಾ ಇದ್ದಾರೆ ನಮ್ಮ ಭರವಸೆಗಳನ್ನು ಹಳ್ಳಿಗಳಲ್ಲಿ ನಾವೇನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ವಿ ರೈತರಿಗೆ ಏನು ಹೇಳಿದ್ವಿ ಯಾವುದೂ ಮಾಡಲಿಕ್ಕಾಗಿಲ್ಲ ಈ ಚುನಾವಣೆಯಲ್ಲಿ ಹಳ್ಳಿಗಳಿಗೆ ಹೋಗಿ ನಾವು ಮತ ಕೇಳೋದಿಲ್ಲ ಮೀಟಿಂಗ್ದಲ್ಲಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಕರೆದ ಮೀಟಿಂಗ್ದಲ್ಲಿ ಅವರು ಶಾಸಕರು ಹೇಳಿದ್ದಾರೆ ಇದಕ್ಕಿಂತಲೂ ಹೆಚ್ಚಿನ ಬೇಕಾ ಯಾವ ಥರ ಕಚ್ಚಾಡ್ತಾ ಇದ್ದಾರೆ ಅಂದ್ರೆ ರಣಹದ್ದಂತನಕ ಕಚ್ಚಾಡ್ತಾ ಇದ್ದಾರ ಗೊತ್ತಾಯ್ತಲ್ಲ ಒಂದು ಪ್ರಾಣಿ ಸತ್ತು ಬಿದ್ದು ರಣಹದ್ದುಗಳು ಹೆಂಗೆ ಹರ್ಕೊಂಡು ತಿನ್ಲಿಕ್ಕೆ ಕಚ್ಚಾಡ್ತಾ ಇರ್ತಾವ ಆ ರೀತಿ ಭ್ರಷ್ಟಾಚಾರಕ್ಕಾಗಿ ಕಾಂಗ್ರೆಸ್ನವರು ಕಚ್ಚಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅದನ್ನು ಪಾರ್ಟಿಯವರು ನೋಡ್ಕೊಳ್ತಾರೆ ಅದನ್ನೆಲ್ಲ ಪಾರ್ಟಿಯವರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ